ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ರಾಗಿ ಹೊಲ. ಏನಪ್ಪ ರಾಗಿ ಹೊಲ ತೋರಿಸ್ತಾವೆ ಅಂದ್ಕೊಂಡಿದ್ದೀರಾ? ರಾಗಿ ಹೊಲಕ್ಕೆ ಅಡ್ಲಾಗೆ ಕುಂಟೆ ಹೊಡೆದ್ರೆ ಹನ್ನೆರಡು ದಿನಕ್ಕೆ ಏನು ಪ್ರಯೋಜನ, ರಾಗಿ ಹೊಲ ಯಾವ ಥರ ಇರ್ತದೆ ಅನ್ನೋದನ್ನ ನಿಮಗೆ ಕಣ್ಮುಂದೆ ತೋರಿಸ್ತೀನಿ. ಹನ್ನೆರಡು ದಿನಕ್ಕೆ ಕುಂಟೆ ಹೊಡಿತಾರೆ ನಮ್ಮ ರೈತರುಗಳು. ರಾಗಿ ಬಿತ್ತಿ ಹುಟ್ಟಿ ಬಿತ್ತಾದ್ಮೇಲೆ ಹುಡ್ತದೆ. ಹನ್ನೆರಡು ದಿನಕ್ಕೆ ಕುಂಟೆನ ಅಡ್ಲಾಗಿ ಹೊಡಿತಾರೆ. ಹೊಡೆದಾಗ ಮಂದಾಗಿರ್ತಾವೆ ಯಾವ ಥರ ಇರ್ತದೆ ಪೈರು, ತೆಳಗಿರ್ತಾವೆ ಯಾವ ಥರ ಇರ್ತದೆ. ಆ ಕುಂಟೆ ಹೋಗಿ ಕಬ್ಬಣ ಸೋಕಿದ್ರೆ ಪೈರುಗಳಿಗೆ ಯಾವ ಥರ ಜೈಮಾನ ಇರ್ತದೆ ಅನ್ನೋದ ನಿಮ್ಮ ಕಣ್ಮುಂದೆ ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ರಾಗಿ ಬೆಳೆಯೋ ಪದ್ಧತಿ ಹೆಂಗಿರ್ತದೆ ಅನ್ನೋದನ್ನ ವಿವರವಾಗಿ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಆ ಪೈರು ತೋರಿಸ್ಬಿಟ್ಟು ಮಾತಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಹೇಳ್ದಂಗೆ ನಿಮ್ಗೆ ರಾಗಿ ತೋರಿಸ್ತೀನಿ, ಮಂದಾಗಿರೋದು ತೋರಿಸ್ತೀನಿ ಮೊದಲು. ನೋಡಿ ಇಲ್ಲಿ ಮಂದಾಗೈತೆ, ಇಲ್ಲಿ ಕುಂಟೆ ಇಲ್ಲಿ ಸರಿಯಾಗಿ ಹೊಡಿಲಿಲ್ಲ, ಇಲ್ಲಿ ಮಂದ ಪೈರು ಎಷ್ಟಾಯ್ತು ಅಷ್ಟೇ ಉಟ್ಬಿಟ್ಟೈತೆ. ಇಲ್ಲಿ ಕುಂಟೆ ಇಲ್ಲಿ ಕಬ್ಬಣ ಸೋಕಿಸ್ತಿಲ್ಲ, ಹಂಗೆ ಮೇಲೆ ಹೊಂಟಾಗೈತೆ. ಯಾವ ಥರ ಪೈರೈತೆ ನೋಡಿ ಇಲ್ಲಿ. ಪೈರುಗಳು ಬುಡ ತೋರಿಸ್ತೀನಿ ನಿಮ್ಗೆ ನೋಡಿ, ಈ ಬುಡ ಹೆಂಗೈತೆ ಅಂತ. ಈ ಬುಡ ನೋಡ್ಕೊಳ್ಳಿ, ರಾಗಿ ಇದಿದು ಹನ್ನೆರಡು ದಿನಕ್ಕೆ ಇದು ಕುಂಟೆ ಹೊಡೆದಿರು. ನಿಮ್ಗೆ ಹಂಗೆ ಬನ್ನಿ, ಇನ್ನೂ ಪೈರು ತೋರಿಸ್ತೀನಿ ಬೇರೆ ಕಡೆ. ಕಬ್ಬಣ ಸೋಕಿರ್ತಲ್ಲ ಕುಂಟೆ, ಅದು ಅಡ್ಡ ಹೊಡಿತಾರೆ ಕುಂಟೆ ಹನ್ನೆರಡು ದಿನಕ್ಕೆ ಅಂತ ಹೇಳ್ದಲ್ಲ. ತೆಳಗಿರತ್ತ ತೋರಿಸ್ತೀನಿ ಬನ್ನಿ ನಿಮಗೆ. ಆ ಕುಂಟೆ ಹೊಡೆದ್ರೆ ರಾಗಿ ಹೊಲಕ್ಕೆ ಹೆಂಗೆ ಜೈಮಾನ, ರಾಗಿಗೆ ಹೆಂಗೆ ಜೈಮಾನ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇಲ್ಲಿ ತೆಳಗಿರೋದು, ಇಲ್ಲಿ ಕುಂಟೆ ಸೋಕೋದಿಲ್ಲಿ ಎಷ್ಟು ಹೊಡೆದ ಲೆಕ್ಕ ಹಾಕೊಳ್ಳಿ ಇದಕ್ಕೆ ತೆಳಗಿರುತ್ತವು. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ತೆಂಡೆ ಹೊಡ್ಕೋತವೆ ನೋಡಿ, ಇದಿರೋದು ಒಂದೇ ಪೈರಲ್ಲಿ ಇರೋದು. ಯಾವ ಥರ ತೆಂಡೆ ಹೊಡೋದು ಲೆಕ್ಕ ಹಾಕೊಳ್ಳಿ. ಅಚ್ಚೆ ನೋಡಿ ಹೆಂಗೈತೆ ನೋಡಿ, ಸುಮ್ಮನೆ ಉಂಟಾಡ್ತದೆ. ತೆಳಗಿರುತ್ತ ಪೈರುಗಳು ನೋಡಿ ಯಾವ ಥರ ಇದೆ, ಎಷ್ಟೇ ದಪ್ಪ ಆಗವೆ ಅನ್ನೋದು ನೋಡಿ. ರಾಗಿ ಪೈರ್ಗೆ ಯಾವತ್ತೂ ತೆಳಗೆ ಮಡಗಬೇಕು, ತೆಳಗೆ ಮಡಗ್ದಂಗೆ ಅವಕ್ಕೆ ಜೈಮಾನ ಜಾಸ್ತಿ. ನೋಡಿ ಯಾವ ಥರ ಅವೆ ಅಂತ ಪೈರು, ಏನು ಸೈಜ್ ಬಂದದ ಲೆಕ್ಕ ಹಾಕೊಳ್ಳಿ, ಅಚ್ಚೆ ಹೆಂಗೆ ಬಂದದೆ. ಯಾವತ್ತೇ ಆಗಲಿ ರಾಗಿ ಹೊಲಗಳಿಗೆ ಚೆನ್ನಾಗಿ ಬರ್ತವೆ. ಅದಾದು ಒಂದು ಇಪ್ಪತ್ತೆರಡು ದಿನ ಇಪ್ಪತ್ತೈದು ದಿನಕ್ಕೆ ಸಾಲು ಹಿಡಿದು ಬಿಟ್ರೆ ಇಂಥ ಪೈರಿಗೆ ಅವಾಗ ಸಖತ್ತಾಗಿರ್ತದೆ, ಉಳ್ಳಲ್ತು. ನಾವು ಮಂದ ಮಾಡ್ಬಿಟ್ಟು ಅಂತ ತಿಳ್ಕೊಳ್ಳಿ ನೀವು, ಪೈರೆಲ್ಲ ಹಾಳಾಗೋಯ್ತು ಮಂದ ಮಾಡ್ಬಿಟ್ಟು ಅಂತ. ಅವಾಗ ಏನಾಯ್ತದೆ, ರಾಗಿ ಪೈರು ಮಂದಾಗೇನೆ ಬೆಳೀತು ಚೆನ್ನಾಗೆ, ತೆನೆ ದಪ್ಪ ಬರಲ್ತು, ಕಾಳು ದಪ್ಪ ಬರ.
ಇರಲ್ತು. ಆವಾಗ ರಾಗಿ ತೆನೆ ಕಡ್ಡಿ ಬಲ ಇರಲ್ತು, ಉಳ್ಳೋಯ್ತದೆ, ತಾಕತ್ತಿರಲ್ತು. ನಮ್ಗೆ ಆಗದೆ ಇರೋರು ಹೊಡಿಬೇಕಂತೆ, ಹಾಗೆ ಹೊಂಟೋಗ್ಲಿ ಕಣ ಇವನು ಹೊಲ ಹಾಳಾಗೋಗ್ಲಿ ಅಂತ. ಯಾಕೆ ಅಂದರೆ ಅವಾಗ ಜೈಮಾನ ಜಾಸ್ತಿ ಹೊಡಿತಾನಲ್ಲ, ಅವಾಗ ಕುಂಟೆ ಸೋಕಿಸ್ಕೊಂಡು ತೆಳಗಾಯ್ತದ ಆರಂಭ. ನೋಡಿ ಹಿಂಗೆ ಮಂದಾದಾಗ ತೆನೆಗಳು ದಪ್ಪ ಬರಲ್ತು, ತೆಂಡೆ ದಪ್ಪ ಬರಲ್ತು, ಕಡ್ಡಿ ದಪ್ಪ ಬರಲ್ತು, ಸ್ವಾಲೆ ಬೆಳೆದಂಗೆ ಬೆಳ್ಕೋತದೆ, ತಾಕತ್ತಿರಲ್ತು, ಹುಲ್ವಾಯ್ತದ ಅಷ್ಟೇ, ರಾಗಿ ದಮ್ಮಿರಲ್ತು. ಆದ್ರಿಂದ ರಾಗಿ ಹೊಲ ನಾವು ಕುಂಟೆ ಹಾಯಿಸಿದ್ರೆ ಎಷ್ಟೊಂದು ಅನುಕೂಲ ಅನ್ನೋದನ್ನು ತೋರಿಸ್ತಾ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ರಾಗಿ ಹೊಲಕ್ಕೆ ಯಾವತ್ತೂ ಧೂಳಲ್ಲಿ ಹನ್ನೆರಡು ದಿನಕ್ಕೆ ಕುಂಟೆ ಹಾಯಿಸಿದ್ರೆ ಪೈರು ನೋಡಿ ಈ ಥರ ಇರ್ತವೆ, ತೆಳಗಿರ್ತಾ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಅದು ಬೆಳೀತಾ ಇರ್ತದೆ ಮಳೆ ಹೋದಷ್ಟು ನೋಡಿಕೆ ಒಂಥರ ಖುಷಿ ಆಯಿತು. ರಾಗಿ ಹೊಲನ ತೆಳಗೆ ಮಾಡಿಬಿಟ್ಟು ನೀಟಾಗಿ ಅದನ್ನ ಕಳೆ ಸೋಸ್ಕೊಂಡು ನೋಡ್ಕೊಬಿಟ್ರೆ ರಾಗಿ ಹೊಲ ಅದು ಹಿಂದಿನ ಕಾಲದಲ್ಲಿ ಮಳೆ ಪದ್ಧತಿ ಮಾಡೋರಲ್ಲ ರಾಗಿನ, ಅವಾಗ ಧೂಳಲ್ಲಿ ದನಗಳ ಕೈಲಿ ಸುಮ್ಮನೆ ಕುಂಟೆ ಹಾಕೊಂಡು ಓಡಾಡ್ಸೋರು, ಪೈರೆಲ್ಲ ಹತ್ತಾಗಿತ್ತಾಗ ಉಂಟಾಡ್ಸೋರು. ಯಾಕೆಂದ್ರೆ ತೆಂಡೆ ಚೆನ್ನಾಗಿ ಹೊಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ. ನಮ್ಮ ರೈತರುಗಳು ಬಿಸಿಲಂದೆ ಮಳೆಯಂದೆ ನೋಡದೆ ವ್ಯವಸಾಯನ ಮಾಡ್ತಾಯಿದ್ರು. ಇನ್ನು ಕುಂಟೆಗಳು ಎರಡು ಥರ ಮಾಡ್ಕೊಂಡವ್ರು ನಮ್ಮ ಜನಗಳು. ಒಂದು ನಾಲ್ಕು ಚಿಪ್ಪನ ಕುಂಟೆ, ಈಗ ಹನ್ನೆರಡು ಚಿಪ್ಪು ಹತ್ತು ಚಿಪ್ಪು ಅಂತ ಸಣ್ಣ ಸಣ್ಣ ಜೋಡಿಸ್ಕೊಂಡು ಒಂದೇ ಸತಿ ಬೇಗ ಬೇಗ ಆಗಲಿ ಅಂತ ಹೊಡಿತಾರೆ. ಅದು ಪದ್ಧತಿ ಚೆನ್ನಾಗದ ಅದೂ. ಅದರಿಂದನೇ ತೆಳವು ಮಾಡ್ಕೋಬೋದು. ಯಾಕಂದರೆ ಒಂದು ಬೆಟ್ಟು ಎಡೆ ಬಿಟ್ಟುಬಿಟ್ಟು ಚಿಪ್ಪುಗಳು ಜೋಡಿಸ್ಕೊಂಡು ಹೊಡಿತಾರೆ. ಅವಾಗ ಪೈರು ಮತ್ತು ಕಳೆನೂ ಹೋಯ್ತದೆ, ಪೈರು ಸಹಿತ ತೆಳಗಾಯ್ತದೆ. ಲೆಕ್ಕಗಳು ಯಾವ ಥರ ಹೊಡೆದದೆ ಅಂತ ತೆಂಡೆನ ರಾಗಿ ಪೈರು ತೆಳಗ್ ಮಾಡಿದ್ರೆ ಯಾವ ಥರ ಇರ್ತದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಮುಂದೆ ಬರೋರು ನೋಡ್ಕೊಳ್ಳಿ ಅಂತ. ಬದುಕಿರ್ತಾವು ಈ ಬುದ್ಕೆಲ್ಲ ಪೂರ್ತಿ ನಾಟಿ ಗೊಬ್ಬರನೇ ಹಾಕಿದ್ರು. ನಾನು ಜಾಸ್ತಿನೇ ಹೊಡೆದ ಲೆಕ್ಕ ಹಾಕೊಳ್ಳಿ, ತೆಂಡೆ ಒಂದೇ ಇದ್ದದ್ದು ಸಿಂಗಲ್ಲು, ಇದು ಹೆಚ್ಚು ಕಮ್ಮಿ ಇಪ್ಪತ್ತೇ ಬರ್ಬೋದೇನೋ. ರಾಗಿನ ತೆಳಗ್ ಮಾಡಿದ್ರೆ ಯಾವ ಥರ ಇರೋದು ಅನ್ನೋದಕ್ಕೆ ಉದಾಹರಣೆ ರಾಗಿ ಬೆಳೆ ಬೇಕಾದ್ರೆ ನಮ್ಮ ರೈತರುಗಳು ಯಾವತ್ತೂ ತೆಳಮಳಗಿ ಅನ್ನೋದಕ್ಕೆ ಇದೇ ನಿರ ನಿದರ್ಶನ. ತೆಳಮಳ ಯಾವ ಥರ ಇರ್ತವೆ ಅಂತ, ಅಚ್ಚೆ ಯಾವ ಥರ ಬರ್ತಾವೆ ಅಂತ ನೋಡ್ಕೊಳ್ಳಿ ಸ್ನೇಹಿತರೆ.